ಐತೆ ಹಂಗೆ ಇದನ್ನ ತೊಗೊಂಡ್ವಿ. ಭಾರಿ ಖುಷಿ ಪಡ್ತಿದ್ದೆ. ವಾವ್, ಎಷ್ಟು ಚಂದ ಐತೆ ನೋಡ್ರಿ.
ಚಂದನ ಚಂದನದಿಂದ ಬಾಂಬೆ ಬಜಾರ್ಗೆ ಬಂದ್ವಿ ನೋಡ್ರಿ. ಲೆಹಂಗಾ ತೊಗೊಳತ್ತೀವ್ರಿ ಇಲ್ಲಿ. ಹಿಂಗೆ
सूरत की बहुत पुरानी है, 65 साल पुरानी।
ನೋಡ್ರಿ, ಬರೇ ಹೆಣ್ಣು ಮಕ್ಕಳದು ಎಲ್ಲಿ ನೋಡಿದ್ರೆ ಯಾವ್ದು ತಿಂತಿ ಯಾವ್ದು ಬಿಡ್ತಿ ಶಿಲ್ಪ.
ये गुलाब डाला हुआ है।
ಸೂರತ್.
ಸೂರತ್ ಮಾರ್ಕೆಟಿಗೆ ಹೊಂಟಿವಿ.
ಬ್ಲಾಕಿ ಬ್ಲಾಕಿ ರಾಜಸ್ಥಾನ ಹುಡುಗಿ ನೋಡ್ರಿ.
शाम को मेरा चार सब्जी है, दो फरसान है, मिष्टान है।
ಥರ ಐತ್ರಿ, ಚಂದ ಐತಿ. ಟೈಮ್ ಆಗೈತ್ರಿ 12 ಗಂಟೆ.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಬರ್ರಿ ಇವತ್ತಿನ ಲಾಗು ಈಗ ಚಾಲು ಮಾಡಕತ್ತೀನಿ. ಇವತ್ತಿನ ಲಾಗ್ ಒಳಗೆ ಏನೆಲ್ಲ ಸ್ಪೆಷಲ್ ಐತಿ ಸೂರತ್ತಲ್ಲಿ, 1st day ಇದು, ಏನೇನೆಲ್ಲ ಮಾಡ್ತೀವಿ, ಏನೆಲ್ಲ ಪ್ಲೇಸಸ್ ಹೋಗಿ ನೋಡ್ಕೊಂಬರ್ತೀವಿ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡಿರಿ, ಭಾಳ ಇಂಟ್ರೆಸ್ಟಿಂಗ್ ಐತಿ ಸೂರತ್. ಇವತ್ತು ಆದಷ್ಟು ಕೆಲವೊಂದು ಜಾಗಗಳನ್ನ ನೋಡ್ಬೇಕಂತೇಳಿ ಪ್ಲ್ಯಾನ್ ಮಾಡಿದ್ದೀವಿ.
ಸೂರತ್ ಒಳಗೆ ಆಟೋ ಆಟೋಕೊಂಡು ಹೊಂಟೇವಿ ನೋಡ್ರಿ. ಬಾಯ್ ಬಾಯ ಬಿಟ್ಟೋಕೆ ಏನನ್ನ ಆತನ ಚಲೋ ಬಾ.
ಈಗ ಸ್ನೇಹಿತರೆ ನಾವು ಹೋಟೆಲ್ಗೆ ಬಂದ್ವಿ. ಡೈಮಂಡ್ ಪ್ಲಾಜಾ ರೀ ಹೋಟೆಲ್. ತೋರಿಸ್ತೀನಿ ನಿಮ್ಗೆ ಆಮೇಲೆ ಔಟ್ಸೈಡಿಂದ. ಈ ಹೋಟೆಲ್ಗೆ ಬರ್ತೀವಿ, ಯಾಕಂದರೆ ಇದು ನಮ್ಗೆ ಸ್ಟೇಷನ್ಗೆ ಹತ್ತಿರ ಐತ್ರಿ. ಸ್ಟೇಷನ್ ಇಲ್ಲೇ ಅಲ್ರಿ, ಅಪೋಸಿಟ್ ರೈಲ್ವೆ ಸ್ಟೇಷನ್ ಅಪೋಸಿಟ ಇರೋದು ಹೋಟೆಲ್.
ಹಾಂ, ರೈಲ್ವೆ ಸ್ಟೇಷನ್ ಅಪೋಸಿಟ್.
ನಮ್ಗೆ ಎಲ್ಲದಕ್ಕೂ ಅನುಕೂಲ ಐತೆ, ಹಂಗೆ ಇದನ್ನ ತೊಗೊಂಡ್ವಿ. ತೋರಿಸ್ತೀನಿ ನಿಮ್ಗೆ ಒಳಗಡೆ ಹಾಂ ಹೆಂಗೆಲ್ಲ ಐತೆ ಅಂತೇಳಿ. ಈಗ ಇದು ಜಸ್ಟ್ ಚೆಕ್ ಇನ್ ಆಗಾಕತ್ತೀವಿ.
ID compulsory ಬೇಕಂತ
ID proof ಮತ್ತು ಎಲ್ಲದೂ ತೊಗೋತಾರೆ ಅವರು.
ಸ್ಪೆಷಾಲಿಟಿ ಅಂತ ಆಮೇಲೆ ಮತ್ತು ರೈಲ್ವೆ ಸ್ಟೇಷನ್ ತೋರಿಸಿ.
ಜಸ್ಟ್ ಚೆಕ್ ಇನ್ ಆಗತ್ತೀವಿ ರೀ. ಹಾಂ, ಚಂದ ಐತಿ. ಹಾಂ, ವಾವ್, ಎಷ್ಟು ಚಂದ ಐತಿ ನೋಡ್ರಿ. ಹ್ಞೂ. ಈಗ ನಾವು ಲಿಫ್ಟ್ ಮೂಲಕ ಮೇಲೆ ಹೊಂಟೀವ್ರಿ,
ಮೇಲೆ ಹೊಂಟಿವಿ, ರೂಮ್ ಹೊಂಟಿವಿ.
ರೂಮ್ಗೆ ಹೊಂಟೀವ್ರಿ. ನಡಿ ರೈಟ್ ಅದು.
अंकल कौन सा वाला दिखा दो, छोटा है बड़ा है?
बड़ा रूम।
दोनों दिखा दो।
हाँ, बड़ा रूम है, ये बड़ा।
ಓ ತೊಗೊಂತ ನನ್ನ. ವಾವ್, ಚಂದ ಐತಲ್ರಿ ಇಲ್ಲಿಂದ, ಹಸಿರು ಐತಿ ದೊಡ್ಡ.
ಹಾಂ, ನಮ್ಮನೆ ಐತೆ ಹಾಕೊಂಡು ಆಟ ಆಡ್ಕೊಂಡು
ಹ್ಞೂ, ಆಟ ಆಡ್ತಿದ್ದ, ಭಾರಿ ಎಂಜಾಯ್ ಮಾಡ್ತಿದ್ ನೋಡ್ರಿ ಅವನು, ಭಾರಿ ಖುಷಿ ಪಡ್ತಿದ್ದ. ನೀವು ಎಂಜಾಯ್ ಮಾಡ್ತಿದ್ರಿ. ಹೋ, ಏನದ ಸೌಂಡ್?
ನಮ್ಮ ರೂಮು ಈ ಥರ ಐತ್ರಿ, ಚಂದ ಐತಿ.
ಈಗ ಏನಾಯ್ತು?
ಮ್ಯೂಟ್ ಮಾಡ್ರಿ ಅದನ್ನ.
ಗೊತ್ತಾಗತ್ತೆ.
ಹೆಂಗದೀವಿ ನೋಡ್ರಿ, ನಮ್ಮ ಅಕ್ಕಾರ ನೋಡ್ಕೊರಿ ಸ್ವಲ್ಪ, ನೋಡ್ರಿ ಸ್ವಲ್ಪ ಹೆಂಗದೀವಿ. ಹಾಂ ರೀ, ಹೆಂಗದೀವಿ ನಾವು?
ಹಾಂ,
ಅನಾಹುತ ಆಗ್ಯಾವ್ರಿ ಎಲ್ಲ. ಫ್ರೆಶ್ ಅಪ್ ಆಗಬೇಕು. ಹ್ಞೂ ಬೇಡ ತಡಿ, ಇರ್ಲಿ. ಟಿವಿ ಮ್ಯೂಟ್ ಆಗೋಲ್ದಾ?
ಅದು ಸೌಂಡ್ ಕಡಿಮೆ ಆಗುತ್ತೆ.
AC ಐತ್ರಿ, ಒಳ್ಳೆ ಐತಿ ರೂಮ್ ಮಾತ್ರ, ಭಾರಿ ಮಸ್ತ್ ಐತಿ.
ರೊಕ್ಕ ಹಂಗ ತೊಗೊಂಡಾರ. ಕಾಫಿ ಐತಂತ, ಫ್ರಿಜ್ ಐತಂತ.
ರೊಕ್ಕ ರೊಕ್ಕ ಹಂಗೆ ತೊಗೊಂಡಾರಿ. ಹಾಂ ಹೌದು, ಮಿನಿ ಫ್ರಿಜ್ ಐತ್ರಿ,
ಫ್ರಿಜ್, ಗ್ಲಾಸ್, ದಾರು ಕುಡಿಬೋದು,
ವಾಟರ್ ಬಾಟಲ್. ಏನು ಕಂದ? ಹಾಂ
ಆಮ್ಲೆಟ್ ಹಾಕೋಬೋದಲ್ಲ.
ಹ್ಞೂ. ಈಗ ನೋಡ್ರಿ, ಫ್ರೆಶ್ ಅಪ್ ಆಗಿ ಮೂರು ಜನನ ನಾಷ್ಟ ಮಾಡಕ್ಕೆ ಹೊಂಟೀವಿ. ಸುಮ್ಮನೆ ನಮ್ಮ ಥರ್ಡ್ ಫ್ಲೋರಿಗೆ ಹೊಂಟೀವಿ ನಾವು ಲಿಫ್ಟ್ನ್ಯಾಗ. ಏನ
ಏನಂತ?
ಗೊತ್ತಿಲ್ಲ,
ಏನಾರ ಆಗ್ಬಿಡ್ತೈತಿ ಸುಮ್ಮನೆ, ಏನು ಒತ್ತಬಾರ್ದು.
ಸುಮ್ಮನೆ ಏನೋ ತಕೊಬಿಡ. ಹ್ಞೂ ಬಂತು. ಓಪನ್ ಈಚೆಗೆ ಓಪನ್ ಆಗತ್ತಲ್ಲ?
ಈ ಕಡೆ ಓಪನ್ ಆಗುತ್ತೆ ನೋಡಿ, ಈ ಕಡೆ ಓಪನ್ ಆಗುತ್ತೆ.
ಇಲ್ಲ ಇಲ್ಲ, ಸೌಂಡ್ ಇಲ್ಲೇ ಆಗ್ತದೆ. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ, ಇದು ನನ್ನ ಫ್ಯಾಮಿಲಿ. ಮನ್ವಿತನೊಬ್ಬನ ಬಿಟ್ಟು ಸ್ನೇಹಿತರೆ ಬರ್ರಿ, ಇವತ್ತಿನ ಲಾಗ ಈಗ ಚಾಲು ಮಾಡಕತ್ತೀನಿ. ಸೊ ಮನ್ವಿತ್ ಒಬ್ಬ ಇಲ್ರಿ, ಇಲ್ಲಾಂದ್ರೆ ಮಿಸ್ ಈ ಫ್ಯಾಮಿಲಿ ಒಳಗೆ ಅಂತ ಅಂದೆ.
ಮನೆದು ನೋಡ್ಬಿಟ್ಟು ನಿಮ್ಮ ಫ್ಯಾಮಿಲಿ ಮನೆದು ಬಿಟ್ಟು ಮಿಸ್. ಹ್ಞೂ ಹ್ಞೂ
ಇವತ್ತಿನ ಲಾಗು ಈಗ ಚಾಲು ಮಾಡಕತ್ತೀನಿ ರೀ. ನಿನ್ನೆ ಬಂದು ಮುಟ್ಟಿದ್ವಿ, ಅಲ್ಲಿಂದ ಕಂಟಿನ್ಯೂ ಲಾಗು.
ಬಂದೇವ್ರಿ.
ಎಲ್ಲ ಫ್ರೆಶ್ ಅಪ್ ಆಗಿ ಸ್ನಾನ ಗೀನ ಮಾಡಿಕೊಂಡು ಲಾಗ್ ಚಾಲು ಮಾಡ್ಕೊಂಡಿರಿ. ಇವತ್ತಿನ ಲಾಗ್ ಒಳಗೆ ಸೂರತ್ ಒಳಗೆ ಫಸ್ಟ್ನೇ ದಿನ ಏನೇನು ಮಾಡ್ತೀವಿ, ಯಾವ ಪ್ಲೇಸ್ ನೋಡ್ತೀವಿ ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಒಂದಿಷ್ಟು ಪ್ಲೇಸ್ ಒಳ್ಳೊಳ್ಳೆ ಪ್ಲೇಸ್ ಅದಾವಂತ್ರಿ. ನಾವು ಇರಲ್ಲೇ ಹತ್ರ ಸಮೀಪ ಇರೋಂಥವು ಅಂಥವು ಪ್ಲೇಸಿಗೆ ಹೊಂಟೀನಿ. ಆದ್ರೆ ಭಾಳ ಫೇಮಸ್ ಅಂತ ನಿಮಗೂ ತೋರಿಸ್ತೀನಿ ಸೂರತ್ ಒಳಗೆ ಕೆಲವೊಂದು ಒಳ್ಳೊಳ್ಳೆ ಪ್ಲೇಸಸ್ನ. ಯಾಕ್ರಿ ಇವತ್ತು ಏನು ಮಾಡ್ತೀವಿ, ಇವತ್ತೊಂದು ದಿನ ಪೂರ್ತಿ ಸೂರತ್ನ ಮೊದಲನೇ ದಿನದ ಲಾಗ್ ಇದೆ.
ಹ್ಞೂ
ಲಾಗಿಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಟ್ರಿಪ್ಪಿನ 1st day ಅಲ್ರಿ.
ಹ್ಞೂ ಬರ್ರಿ, ಹೋಗ್ಬರನ್ರಿ.
ನೀನು ಬರೇ ಜರ್ನಿ ಮಾಡೋದಾಗೈತ್ರಿ ನೀನು ಸಂಜೆಯಿಂದ ಇವತ್ತು ಮಾರ್ನಿಂಗ್ವರೆಗೂ.
ಹ್ಞೂ
ಇಲ್ಲಿಂದ ಹೊಸದು ನೆಕ್ಸ್ಟು ಯಜಮಾನ್ರು ಈ ಥರ ಐತಿ ಈಗ ಟ್ರೆಡಿಷ್ನಲ್ ಲುಕ್ ಹಾಕೊಂಡಾರ.
ಹ್ಞೂ
ನಾನು ಈ ಡ್ರೆಸ್ ತಂದಿದ್ದೆ, ತೊಗೊಂಡಿದ್ದೆ, ಉಟ್ಟಿದ್ದಿಲ್ಲ ಒಮ್ಮೆ, ಹಾಗಾಗಿ ಇದು ಹಾಕ್ಕೊಂಡೆ.
ಹ್ಞೂ ಹಾಂ,
ನಮ್ಮ ತನ ಒಂದು ಬರ್ಡೇ ಡ್ರೆಸ್ ಒಳ್ಳೆ ಅವನಿಗೂ ಒಮ್ಮೆ ಹಾಕಿದ್ದಿಲ್ಲ, ಇವತ್ತು ಹಾಕೀನಿ. ಅಲ್ಲ, ನಮ್ಮ ಫ್ಯಾಮಿಲಿ ಇನ್ಕಂಪ್ಲೀಟ್ ಆಗ್ಬಿಟ್ಟೈತ್ರಿ. ಮನು ಇದ್ರೆ ನಾವು ಇಷ್ಟ್ರ ಗದ್ದಲ ಒಬ್ಬಂದ ಗದ್ದಲ ಇರ್ತೈತಿ. ಯಾಕ್ರಿ
ಭಾಳ ಮಿಸ್. ಆದ್ರೆ ಈಗ ಒಬ್ಬನೇ ಕರ್ಕೊಂಬಂದು ಹಿಂಗೆ ಅನ್ಸುತ್ತೆ ಟ್ರೈನಾಗ, ಇಬ್ಬರದ್ದು ಮತ್ತೆ ಕಷ್ಟ ಆಗುತ್ತೆ ಜರ್ನಿ. ಇರಲಿ, ಮತ್ತು ಅವಂಗೊಂದು ಟ್ರಿಪ್ ಮಾಡೋಣ ಅಂತ ಅವಾಗ.
ಸಮ್ಮರಲ್ಲಿ ಬಿಡೋದಿಲ್ಲ ಅವನು ಏನೇನೀಗ.
ಅವ ಬಿಟ್ರೆ ನೀವು ಬಿಡಂಗಿಲ್ಲ.
ನಾ ಬಿಡೋದಿಲ್ಲ ಬಿಡು ಪಾಪ, ನಾವೆಲ್ಲ ಮಾಡ ಪಾಪ. ಅದಕ್ಕೆ ಹೇಳೋದು ಬೀಚ್ ಅದು ಇದು ತೋರ್ಸು ಅಂತೇಳಿ, ಯಾವಾಗಲೂ ಬೀಚ್ ತೋರ್ಸ ಒಮ್ಮೆ ಅಂತೇಳಿ.
ಹ್ಞೂ
ಓಕೆ ಬರ್ರಿ, ಸ್ಟಾರ್ಟ್ ಮಾಡೋಣ ಇವತ್ತಿನ ಲಾಗ್ನ. ಇನ್ನೂ ನಾಷ್ಟ ಆಗಿಲ್ರಿ, ಇನ್ನು ಮುಂದೆ ಊಟ ನಾಷ್ಟ ಎರಡು ಒಂದೇ ಹೊತ್ತಾಗ್ಬಿಡ್ತೈತಿ ನಮ್ಮದು. ಯಾಕಂದ್ರೆ ಟ್ರೈನಾಗ ಅದು ಇದು ಸ್ವಲ್ಪ ಲೈಟಾಗಿ ತಿನ್ಕೊಂಡು ತಿನ್ಕೊಂಡು ಬಂದಿದ್ವಿ. ಈಗ ಟೈಮ್ ಆಗ್ಬಿಟ್ಟೈತಿ,
ಇಲ್ಲಿ ರೂಮ್ ಹುಡ್ಕೊಂಡು ಎಲ್ಲ ಬರುವಾಗ ಅಂದ್ರೆ 10 11 ಗಂಟೆ ಆಗಿಬಿಡುತ್ತೆ ರೀ. ಫ್ರೆಶ್ ಆಗುವಾಗ 12 ಗಂಟೆ ಆಯ್ತು.
ಈಗ 12 ಆಗೈತಿ. ಇನ್ನೇನೈತಿ, ಹೊರಗಡೆ ಹೋಗಿ ಅಲ್ಲೇ ತಿನ್ಕೊಂಡು ಹೋಗೋಣ ಬರ್ರಿ.
ನೋಡ್ರಿ, ಜಳಕ ಆತು, ರೆಡಿ ಆದ್ವಿ, ಫ್ರೆಶ್ ಅಪ್ ಆದ್ವಿ. ಮೇಡಮ್ ರೆಡಿ ಆಗತ್ತಾರು.
ಹಾಂ, ಜರುರಿ.
ಬ್ಲಾಕಿ ಬ್ಲಾಕಿ ರಾಜಸ್ಥಾನಿ ಹುಡುಗ ನೋಡ್ರಿ.
ಯಾಕೆ ರಾಜಸ್ಥಾನ ಬ್ಯಾಕ್ ಹಾಕತ್ತಾರನ?
ಹಂಗಲ್ಲ, ನೀನು ಆಕಾರ ನೋಡ್ರಿ, ಹಂಗ ಸ್ವಲ್ಪ ನನಗೆ. ಈ ಹುಡುಗ ಎಲ್ಲದಾಗೈತ್ರಿ? ಬೆಂಗಳೂರು ಹುಡುಗ ಐತೆ ನೋಡ್ರಿ.
ಎಷ್ಟು ಚಂದ ನಿಂತ ನೋಡೋಣ.
ಸ್ವಲ್ಪ ಓಪಾ.
ಪಪ್ಪ. ಅಲ್ಲ.
ಹ್ಞೂ.
ಸುಲಿ ಒಲುವ ಇನ್ಫೋ ಮತ್ತವಲ್ಲ.
ಹಂಗದವ ಅಂತ.
ಶೂಲಿ ಹೋಗುವಾಗ ಇಂಪಾನ್ ಮಾತಾಡ್ತಾರಲ್ಲ, ಹಂಗೈತಿ.
ಟೈಮ್ ಆಗೈತ್ರಿ 12 ಗಂಟೆ. ಅಂತನೊಂದು ಇನ್ನೂ ನಾಷ್ಟ ಇಲ್ಲ. ಗ್ರೇಟ್. ಮತ್ತು ಮನ್ಯಾಗಾದ್ರೆ 5 ನಿಮಿಷ ತಡ ಆದ್ರೆ ಬಿಡಲ್ಲ, ಅಳಕತ್ ಬಿಡ್ತಾನ. ಇಲ್ಲಿ ಬಂದೆಲ್ಲ ಸುಮ್ಮನೆ ಅದ ನೋಡ್ರಿ ಅವ್ನು. ಭಾಳ ಖುಷಿ ಆಗುತ್ತಾ. ಏನು ಹೇಳಕತ್ತಿದ್ರಿ ಹೇಳ್ರಿ.
ಔಟ್ ಸೈಡ್ ಹೊಂಟಿವ್ರಿ ನಾವೀಗ. ಫಸ್ಟ್ ಹೊಟ್ಟೆ ಹೋಗೋದು, ಹೊಟ್ಟೆ ಹಾಕೊಂಡು ಆಮೇಲೆ ಮುಂದೆ ಎಲ್ಲೆಲ್ಲ ಹೋಗೋದು ಪ್ಲಾನ್ ಮಾಡೋಣ. ಸ್ವಲ್ಪ ನೋಡ್ಬೇಕ್ರಿ ಯಾವ್ದಾಗುತ್ತೆ, ಏನಾಗುತ್ತೆ, ಏನೇನು ನೋಡ್ತೀವಿ ಅಂತೇಳಿ ನಿಮ್ಗೆ ಲಾಗ್ ಮುಖಾಂತರ ತಿಳಿಸ್ತೀವಿ, ತೋರಿಸ್ತೀವಿ ನಿಮಗೂ ಕೂಡ.
ತೋರಿಸ್ತೀವಂತ್ರಿ.
ಹೋಗೋಣ.
ಹೊರಗಡೆ ನೋಡ್ರಿ ಎಷ್ಟು ಚಂದ ಕಾಣ್ತೈತಿ. ಓಪಾ.
ಇದು ನಮ್ಮ
ಲಗೇಜ್ ರೂಮ್ನಾಗ.
सुबह का 2 बजे बाहर में करता आता मैं नाश्ता सुबह इधर ही मिल रहा तो ढेर कर दिया, अभी तक क्या नहीं हुआ क्या?
एक्चुअली आप कोई भी होटल में जाएंगे सर, अगर आप सुबह 6, 6:30 बजे तक चेक इन करते हैं ना, 6 साढ़े
ರೂಮು ಇದ ಹೋಟೆಲ್.
ಯಾರು?
ಅವ್ರು ನಮ್ಗೆ ಗೊತ್ತಿರಲ್ಲ.
ಗ್ರೌಂಡ್ ಫ್ಲೋರ್ ತವ ಇಲ್ಲ ಅಂತಾನೆ ಕಾಣಿಸಲ್ಲ. ನೀಗ ನೋಡಲ್ಲ ನೋಡತ್ತೆ. ನಾವಂದ್ರೆ ನಾಷ್ಟ ಮಾಡಕ್ಕೆ ಎಲ್ಲ ಖಾಲಿ ಪ್ಲೇಟ್ ಇಟ್ಬಿಟ್ರಲ್ಲ ಶಿಲ್ಪ. ಇಲ್ಲ ಅಂತ ಬಾ ನಡಿ. ಮೊದಲ ಖಾಲಿ ಖಾಲಿ ಇಟ್ಬಿಟ್ರ ಮೊದಲ. ಎಷ್ಟು ಬೇಕು ತಿಂದ್ಬಿಡ್ತಾನೆ ನೀನೊಬ್ನೇ.
ಅವ್ನ ಪ್ಲೇಟ್ಗೆ ಕುಂತ್ಬಿಟ್ರಲ್ಲ ಅವನ್ನ.
किचन चालू है,
ಇದು ನೋಡ್ರಿ ನಾ ಕೋನ್ಸಾಯ.
रजवाड़ी थाली है।
ಹಾಂ, ರಾಜವಾಡಿ ಥಾಲಿ ಅಂತೀರಿ. ನಾವು ನಾಷ್ಟ ಮಾಡಕ್ಕೆ ಅದು ಬಂದಿರಿ, ಪ್ಲೇಟ್ ಊಟಕ್ಕೆ ಹಾಕಾಕತ್ ಬಿಟ್ರು ಅವರು.
65 साल पुरानी ब्रांच है।
65 ಸಾಲ್ಕ.
gujarati thali ನೈ?
गुजराती है, दोनों मिक्स आएगा।
ಮಿಕ್ಸ್.
शाम को आपको शाम को वैरायटी थोड़ा ज़्यादा रहेगा। शाम को चार सब्जी है, दो फरसान है, मिष्ठान, रोटी, रोटला, दाल भात, कड़ी खिचड़ी, साग, पापड़।
ಅದು ಸಾಲ್ಟ್ ತಗೊಳ್ಳೋದು.
ನಿಂಗೆ ಅನ್ಸುತ್ತೆ ನಾಷ್ಟ ಮಾಡ್ಬೇಕು ಅನ್ಸುತ್ತಾ?
ಇಲ್ಲಿ ನೆಗಡಿದೈತೋ ಮತ್ತೆ ಎರಡು ಆಗೇ ಬಿಡುತ್ತೆ.
ಊಟನ ಆಗ್ಬಿಡ್ತೈತಿ.
ಇನ್ನು ಏನು ಹಾಕಿಲ್ಲ, ಎಲ್ಲಿ ಹಾಕಿಲ್ಲ?
ಗುಜರಾತಿ ವೆಜ್ ಥಾಲಿ ಅಂತ ನೋಡ್ರಿ, 65. ಅವ್ರು ಏನಂದ್ರಲ್ಲ ರಾಜ
ಇದು ಕೋಟೆ, ರಾಜ್ಕೋಟೆ.
gujarati thali शाम को भी आएगा ना, शाम को भी थाली का फोटो लेकर जाना।
ಗುಜರಾತಿ ರಾಜವಾಡಿ ಥಾಲಿ.
शाम को थोड़ा वैरायटी ज़्यादा रहेगा। ये दिल्ली चाट है।
शाम को अलग आता।
Yes sir.
क्या बोलते इसे?
ಯಾಕೆ ಕಾಫಿ ಇರು, ನಾನು ನೋಡಿ ಹೇಳ್ತೀನಿ.
ದही ಸಾಲ್, ದही ಸಲಾಡ್. ಇದಕ್ಕೇನೋ ಒಂದು ಉಪ್ಪಿಟ್ಟು ಅಂತ ಹಾಕಿದ್ರು. ಇದು ಬೈತಲ್ಲ ಅದ ಅಲ್ಲಿ ಗಾಡ್ಯಾಗ ಅವಾಗ ಟ್ರೈನ್ ಒಳಗೆ
ಹಾಂ, ಅದೇ ಇರ್ಬೇಕು.
ಏನಾತಿದ್ರಲ್ಲ ಅವ ಏನಂದ್ರೆ ಅದಕ್ಕೆ
अंदर क्या है?
ಏನೇನೇನೋ ಅಂದಾರ್ರಪ್ಪ. ಒಟ್ಟು ಬಂದೀವಿ. ನೀನು ವಿಡಿಯೋ ಮಾಡತ್ತಿದ್ದಿಲ್ಲ, ಅದಕ್ಕೆ ಅವ್ರು ಶೋಗೆ ತಂದು ಹಾಕಿದ್ರು.
रजवाड़ी थाली है,
ರಜವಾಡಿ,
सूरत की बहुत पुरानी है, 65 साल पुरानी है,
ರಾಜವಾಡಿ ಕಾ ಥಾಲಿ ಸೂರತ್ ಕಿ
बहुत पुरानी है, 65 साल पुरानी है।
65, 65 ವರ್ಷದ.
2 रुपये की थाली थी तब से सूरत में ओपन है। शाम को आओ, शाम को वैरायटी थोड़ा ज़्यादा रहेगा।
हाँ, शाम को आएगा।
शाम को मेरा चार सब्जी है, दो फरसान है, मिष्टान है, रोटी है, रोटला, दाल भात, कढ़ी खिचड़ी, सास, पापड़, कचुम्बर, राजस्थानी दाल बाटी के साथ। आप खाओ, मज़ा आएगा। फ्रेश बनता है दोनों टाइम।
बस भी पूछेंगे।
ओके सर, फोटो खींचिए।
हाँ, देखिए।
खमन ढोकला है।
कैसे बनता है वो? दाल से बनाते हैं क्या?
नहीं, वो बेसन से बनता है।
बेसन से बनाते हैं।
Yes sir.
Sweet क्या है वो? स्वीट क्या है?
नहीं, वो नमकीन है, नमकीन रहेगा।
नमकी क्या? हाँ।
ये सॉस दिया है, ग्रीन चटनी है, इसके साथ खाने का आपको।
हाँ।
ये कंसार है।
हाँ हाँ।
ये चार सब्जी है, दाल तीखा भी है, पापड़ है, रोटी है, राइस है।
हाँ हाँ। चपाती क्या रोटी बोलते हैं इसे?
यस, ये चपाती है, ये गेहूँ का रोटी है, फुल्का रोटी बोलते हैं इसको।
कौन सा रोटी? गौ का रोटी। हाँ हाँ हाँ।
थाली अनलिमिटेड है मेरा, जितना खाओ।
अनलिमिटेड है, कितना भी खान दे।
Yes sir.
ठीक है ಸರ್. ಎಷ್ಟು ತಿನ್ಬೋದು ಅಂತ ತಿನ್ನ. ಚಪಾತಿ ದೊಡ್ಡ ದೊಡ್ಡ ಅದ ನೋಡು. ठीक है, ठीक है ಅಮ್ಮ, ಖಾಲ್ದು ಅಚ್ಚ ಪಟ ಪಟ.
ಟಿಕ್ ಟಿಕ್ ಟಿಕ್. ಅಚ್ಚಾ ಅಚ್ಚಾ.
ಹಾಂ, ಮಜ್ಜಿಗೆ ತೆಗೆಸ ಹೊರಗಿಡ್ರಿ ಅದನ್ನು.
ये सीट रहेगा, कंसार लापसी है।
ಹಾಂ, ಸ್ವೀಟ್. ಹಾಂ ಹಾಂ, ಸ್ವೀಟ್ ಇದು ಉಪ್ಪು.
यस, ये नमकीन इसके साथ खाओ, चटनी के साथ। ये दिल्ली का चाट है, दही चाट बोलते हैं।
ಹಾಂ, ಚಟ್ನಿ ಜೊತೆ ತಿನ್ಬೇಕು. ಹಾಂ, ಅದು ಡೆಲ್ಲಿದೈತಂತ. ಏ ಸಲಾಡ್ಗೆ ಏ ಚಾಟೆ.
नहीं, चाट है, चाट।
ಹಾಂ ಹಾಂ ಹಾಂ. ಯಾವ್ದು ತಿಂತಿ ಯಾವ್ದು ಬಿಡ್ತಿ ಶಿಲ್ಪ?
ये गुलाब डाला हुआ है।
ಊಟ ಅಂತೂ ಸಿಕ್ಕಾಪಟ್ಟೆ ರುಚಿಯಾಗಿತ್ತು ಸ್ನೇಹಿತರೆ. ಒಂದೊಂದು ಕಡೆ ಒಂದೊಂದು ಥರ ಆಹಾರ ರುಚಿ ಬೇರೆ ಇರ್ತೈತಿ, ಆಹಾರ ಪದ್ಧತಿ ಬೇರೆ ಇರ್ತೈತಿ. ಅದು ಹಾಗಂತ ನಮ್ಮ ಕಡೆದು ಚಲೋ ಅಂತ ಹೇಳೋಕ್ಕಾಗಲ್ಲ. ಬೇರೆ ಬೇರೆ ಕಡೆಯೂ ಒಂದೊಂದು ಥರ ಟೇಸ್ಟ್ ಇರ್ತೈತೆ. ಹಂಗೆ ಇದು ಭಾಳ ಅಂದ್ರೆ ಭಾಳ ಇಷ್ಟ ಆಯಿತು. ಒಂಥರ ಎಲ್ಲನೂ ಡಿಫ್ರೆಂಟ್ ಡಿಫ್ರೆಂಟಾಗಿ ಇದ್ವು ಎಲ್ಲ ಅಲ್ಲಿ ಇರೋವಂಥ ಆಹಾರಗಳು.
ಇದು ಸ್ವೀಟ್ ಅಂತ್ರಿ, ಇದಕ್ಕೆ ಹೆಸರು ಏನೋ ಅಂದ್ರೆ ಅನ್ನಕ್ಕೆ ಬರಲ್ದು.
ಹ್ಞೂ
ಇದು ದಾಲು ಸಖತ್ತೈತಿ ಟೇಸ್ಟ್ ಮಾತ್ರ. ನಾನು ಇಡ್ರಿ ಹಂಗೆ ನಾವು.
ಹ್ಞೂ ಹ್ಞೂ
ಇದು ಮಾಮೂಲಿ ಕಾಳು ಪಲ್ಯ ಮಸ್ತ್ ಐತಿ.
ಹ್ಞೂ
ಇದು ಆಲೂಗಡ್ಡೆ, ಇದು ಬಾಜಿ.
ಹ್ಞೂ ಹ್ಞೂ.
ಇದು ಏನು ಗೊತ್ತಿಲ್ಲ, ಟೇಸ್ಟ್ ಮಾಡಿಲ್ಲ. ಇದು ಅಂತೂ ಇದು ಒಂಥರ ಬಾಜಿ. ಇದು ರೀ ನಾವು ಇದು ಅಂತೀವಲ್ಲ, ಅವರಿಕಾಯಿ ಅಂತೀವಲ್ಲ, ಅದು ಡಿಫ್ರೆಂಟಾಗಿ ಮಾಡ್ಯಾರ.
ಅವ್ರಿಕಾಯಿ ಅಂತೀವಲ್ಲ, ಅವ್ರಿಕಾಯಿನ ಅದು. ಹ್ಞೂ.
ಇದು ಒಂದು ಚಾಟ್ ಸಖತ್ತಾಗಿ ಐತಿ ಚಾಟ್ ಮಾತ್ರ. ಯಜಮಾನ್ರೆ, ಟೇಸ್ಟ್ ಮಾಡ್ರಿ ನೀವು.
ಇಲ್ಲ.
ಮಸ್ತ್ ಐತಿ.
ಹೂ ಬಂದು ಚಪಾತಿ, ಚಪಾತಿ ತೋರಿಸು.
ಚಪಾತಿ ಪುಟ್ ಪುಟ್ಟದಾಗಿ ಅದಾವ್ರಿ.
ಹ್ಞೂ.
ಇದಕ್ಕೇನಂದ್ರಲ್ಲ ಅವರು ಬೋಲ್ತಾ?
खमन ढोकला है।
ಕಮಂಡ್ ಹೋಗ ಅವ ಇಲ್ಲೇ ಕಿವಿಗೋಡ ಆತಾನ ಕಮಂಡಾಗ. ಇವ್ರು ಸಪ್ಲೈ ಮಾಡ್ರೆ ಜಾಸ್ತಿ ಜನ ಅದಾರ ಅಂತ ಕಾಣ್ತೈತ್ರಿ. ಫಸ್ಟ್ ಬಣಿಗೆ ನಮ್ದಾರಿ ಈಗ ಬೆಳಗ್ಗೆ ಬೆಳಗ್ಗೆ.
ಹ್ಞೂ.
ಮಸ್ತ್ ಅದ ಗುಜರಾತ್ ಊಟ ಬಾರ್ಸ್.
ಕ್ವಾಂಟಿಟಿ.
ಹ್ಞೂ, ಕ್ವಾಲಿಟಿ ಐತಿ.
ಟೇಸ್ಟ್ ಐತಿ, ಕ್ವಾಂಟಿಟಿನ ಐತಿ.
ಮಸ್ತ್ ಚಪಾತಿ ನೋಡ್ರಿ, ದೊಡ್ಡ ದೊಡ್ಡ ಎಷ್ಟು ದೊಡ್ಡ ದೊಡ್ಡ. ನಮ್ಮ ಕಡೆ ಜಿಗದ್ ನೋಡ್ರಿ ಒಂದು ಸ್ವಲ್ಪ ರೊಟ್ಟಿ.
ಹ್ಞೂ.
ಇದನ್ನ ಇದ್ರ ತಿನ್ಬೇಕೇನ?
ಅದು ಸ್ಪೂನ್ ಇಲ್ಲ, ಏ ನೀನು ಹಾಗೆ ತಿನ್ನೋದದ ಲಾಸ್ಟ್.
ಸಪ್ರೇಟ್ ತಿನ್ಬೇಕೇನ?
ಏ ಹಿಡ್ಕಂದ.
ಹ್ಞೂ.
ಹೆಂಗೈತಿ ಚಾಟ್?
ಹ್ಞೂ. ಮಸ್ತ್ ಐತಿ. ನಮ್ಮ ಮನೆ ಅಂತಾನೆ ಎಮ್ಮಿ ಎಮ್ಮಿ.
ಹ್ಞೂ.
ಕ್ಯಾಬೇಜ್ ಹೆಚ್ಚು ಮಾಡ್ಯಾರಂತ.
ಯಾವುದು?
ಇನ್ನೊಂದು ಒಣ ಮೆಣಸಿನ್ಕಾಯಿ ಪಲ್ಯ ಹಚ್ಚಾರ ನೋಡ್ರಿ.
ಹ್ಞೂ, ಹೌದು.
ಹಸಿಮೆಣ್ಸಿನ್ಕಾಯಿ ಕೆಂಪದು.
ಹ್ಞೂ, ಕೊಡ್ತೀನಿ.
ಸರಿ ಸರಿ. ತಿನ್ನು ತಿನ್ನು ಒಳ್ಳೆ. ತುಪ್ಪ, ಬೆಲ್ಲ, ರೊಟ್ಟಿ.
ಹ್ಞೂ. ನೀರಾ? ಹ್ಞೂ. ಹೇಳಿ ನೋಡ್ರಿ ಅದು.
ಅನ್ನ ಬಿತ್ತರು, ಅನ್ನ ಹಾಕಿದ್ರು ಬಾಸ್ಮತಿ ರೈಸ್.
ಹ್ಞೂ.
ಎಷ್ಟು ಬಿಲ್ ಮಾಡ್ತಾರೆ ಗೊತ್ತಿರ ನಮಗಂತೂ. ನಿಂತು ಒಬ್ರಿಗಿಂತ ಒಬ್ಬರು ನೀ ತಿನ್ನು, ನೀ ತಿನ್ನು, ನೀ ತಿನ್ನು, ಅದು ತಿನ್ನು, ಇದು ತಿನ್ನು ಅಂತಾರು. ಕಾದು ನೋಡ್ರಿ. ಉಪಚಾರ ಮಾತ್ರ ಭಾಳ ಮಾಡಿದ್ರು. ಎಲ್ಲ ಟೇಬಲ್ಗೆ ಖಾಲಿ ತಾಟ್ ಇಟ್ಟಿರ್ತಾರೆ. ಫಸ್ಟ್ನಾಗ ಗಿರಾಕಿ ನಾವೇ. ಮತ್ತು ಊಟ ಮಾಡಿದ್ವಿ, ಬರೋಬ್ಬರಿ 500 ರೂಪಾಯಿ ಹಾಕಿದ್ರೆ. ಬಾಂಬೆ ಮಾರ್ಕೆಟ್ ಹೊಂಟಿ. ಈಗ ನಾವು ಬಾಂಬೆ ಮಾರ್ಕೆಟ್ ಹೊಂಟೀವಿ ರೀ. ಸದ್ಯಕ್ಕೆ ಒಂದು ಎರಡು ಪ್ಲೇಸ್ ಚಾಲೂ ಇಲ್ಲ ಹತ್ತಿರ. ಹಾಗಾಗಿ ನೋಡ್ರಿ ಇಲ್ಲಿ ಸೂರತ್.
ಸೂರತ್ ಮಾರ್ಕೆಟಿಗೆ ಹೊಂಟೇವ್ರಿ.
ಸೂರತ್ ಒಳಗೆ ಬಾಂಬೆ ಬಜಾರ್ ಐತಂತ್ರಿ. ಬಾಂಬೆ ಬಜಾರ್ ನೋಡ್ಕೊಂಡ್ ಬರ್ತೀವಿ ರೀ. ಸದ್ಯಕ್ಕೆ ಆಸ್ಪಾಸ್ ಯಾವ ತೆಗ್ದಿಲ್ಲ ಅಂತ.
ಹಾ, ಬ್ರಿಡ್ಜ್ ಬ್ರಿಡ್ಜ್ ಬ್ರಿಡ್ಜ್.
ಬ್ರಿಡ್ಜ್. ಸೂರತ್ ಮಾರ್ಕೆಟಿಗೆ ಟ್ರಾಫಿಕ್. ಇದು ಈ ಕಡೆ ಸ್ವಲ್ಪ ಬ್ರಿಡ್ಜ್ ಗಿರ್ಜ್ ಎಲ್ಲ ನೋಡಿದ್ರೆ ನಮ್ಮ ಬೆಂಗಳೂರು ನೋಡ್ದಂತ ಫೀಲ್ ಅನ್ಸತ್ತೆ ರೀ ಸ್ವಲ್ಪ.
ನನಗೆ ನಿಜವಾಗಿಯೂ ಗುಜರಾತ್ನಾಗ ಅದೀನಂತ ಇದನ್ನ ಆಗಲ್ರಿ.
ಅನ್ಸವಲ್ರಿ.
ಅಲ್ಲ, ಅನ್ಸುತ್ತ ಇಲ್ಲೆಲ್ಲ ಇದೆಲ್ಲ ನೋಡಿದ್ರ.
ಹಾಂ. ಹ್ಞೂ.
ಅಂದ್ರ ಬಾಳ ಗದ್ಲ ಐತಿ.
Ring road.
ಹಾ.
ಬಂದಿವ್ರಿ ಬಾಂಬೆ ಬಜಾರ್ಗೆ. ನೋಡಿ ಸ್ವಲ್ಪ, ಯಾಕಂತಂದ್ರೆ ನಮ್ಗೆ ಅಲ್ಲಿ ಇಲ್ಲಿ ಪ್ಲೇಸ್ ಹೋಗ್ಬೇಕಂದ್ರೆ 2 ಗಂಟೆ 3 ಗಂಟೆಗೆ ಓಪನ್ ಹಾಕೋವಂತಂದ್ರೆ ಎಲ್ಲ ಪ್ಲೇಸ್ಗಳು. ಹಾಗಾಗಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋಣ ಅಂಥೇಳಿ ಬಾಂಬೆ ಬಜಾರ್ಗೆ ಬಂದ್ವಿ ನೋಡ್ರಿ. ಮಾರ್ಕೆಟ್ ಮಾಡಕ್ಕೆ ಹೊಂಟಾರ ನಾನು ಹೇಳ್ತೀನಿ. ಬಾಂಬೆ ಬಜಾರ್ನ ಹೊತ್ಕೊಂಡು ಹೋಗ್ಕಾಳಿ. ಎಲ್ಲಿ ಹೋಗ್ಬೇಕು ಅವಿ? ಗೇಟ್ ನಂಬರ್ 3, ಅಲ್ಲೊಂದು ಗೇಟ್ ನಂಬರ್ 2 ಐತ್ರಿ. ಗೇಟ್ ನಂಬರ್ 3 ಒಳಗೆ ಹೊಂಟಿವಿ.
ಅಲ್ಲಿ ಒಂದ್ ಅಲ್ಲಿ ಕಾಣತ್ ನೋಡ್ರಿ.
ಹ್ಞೂ, 1 ಅಂತ ಮುಂದೆ ಆ ಕಡೆ ಐತಿ. ನಾವು ಉಲ್ಟಾ ಹೊಂಟೀವಿ. 3ದಾಗ ಹತ್ತಾಗೈತಿ ಫಸ್ಟ್ ಎಂಟ್ರಿ. ಚಲೋ ಚಮಕ್ ಚಲೋ.
ಬರ್ರಿ, ನಿಮ್ಗೆ ಇವತ್ತು ಬಾಂಬೆ ಮಾರ್ಕೆಟ್ ಎಲ್ಲ ಹೆಂಗೈತೆ ಅಂತ ತೋರಿಸ್ತೀವಿ. ಇವತ್ತು ನಾವೇನ್ ಶಾಪ್ ಮಾಡ್ತೀವೋ ಗೊತ್ತಿಲ್ಲ.
ಸೂರತ್ನಾಗ ಇದ್ಕೊಂಡು ಬಾಂಬೆ ಮಾರ್ಕೆಟ್ ಮಾಡಾಕತ್ತೀರಿ. ನಾಳೆ ಮತ್ತೆ ಬಾಂಬೆಗೆ ಹೋಗೋದೈತಿ. ಬಾಂಬೆದಾಗ ಸೂರತ್ ಮಾರ್ಕೆಟ್ ಮಾಡ್ತೀಯನ? ಚಲಕ್ ಚಮ್. ಹಾಂ, ಅದ ನೋಡ್ರಿ, ಬರೇ ಹೆಣ್ಣು ಮಕ್ಳು ಅದು ಎಲ್ಲಿ ನೋಡಿದ್ರೆ
ಈ ಬಾಂಬೆ ಮಾರ್ಕೆಟಿಗೆ ಎಂಟ್ರಿ ಕೊಡೋಷ್ಟೊತ್ತಿನ ಒಳಗೆ ನೋಡ್ತಾ ಇದ್ದಂಗನ ಏನು ನೋಡ್ಬೇಕು ಏನು ಬಿಡ್ಬೇಕು, ಯಾವ ಶಾಪ್ ನೋಡ್ಬೇಕು, ಯಾವ ಬಟ್ಟೆ ನೋಡ್ಬೇಕು ಅಂತಲೂ ಗೊತ್ತಾಗಲಿಲ್ಲ ರೀ. ಆ ಪರಿ ಇದಾವು. ಅದು ನೋಡ್ತಿರ್ಬೋದು ನೀವು ಹೆಂಗಿದೆ, ಒಂಚೂರು ಗ್ಯಾಪ್ ಇಲ್ಲ, ಅಷ್ಟು ಸಣ್ಣ ಸಣ್ಣ ಅಂಗಡಿ ಅಲ್ಲಿ ಏನು ದೊಡ್ಡ ದೊಡ್ಡ ಬಟ್ಟೆ ಅಂಗಡಿಗಳು. ಸೀರೆಗಳು ನೋಡ್ರಿ ಏನು ಥರ ಥರ ವೆರೈಟಿ ವೆರೈಟಿ ತಗೋತ್ರಿ, ಸಖತ್ ಅಂದ್ರೆ ಸಖತ್ ಅದಾವು ಗ್ರ್ಯಾಂಡಾಗಿ.
ಬಾಂಬೆ ಬಜಾರ್ ಅಂತ್ರಿ. ಸೀರೆ ನೋಡ್ರಿ, ಯಾವ ನೋಡ್ತಿ ಯಾವ
ಒಂದು ತಕೊಂಡ್ ನೀವು ಫೋಟೋ ಹೊಡ್ಕೊಂಬಿಡಿ. ಈಗ ಫ್ರೆಶ್ ಫ್ರೆಶ್ ಇದೀವಿ.
ವಿಡಿಯೋ ಹಿಡಿದ್ರೆ ಕೇಳ್ಬೇಕು, ಅವ್ರ ಜೊತೆ ಮಾತಾಡ್ಬೇಕು, ಗೊತ್ತಾಗ್ತೈತಿ.
ನಾ ಹಿಡಿತೀನಿ, ನೀವು ಮಾತಾಡೋ ಸ್ವಲ್ಪ ಹೊತ್ತು.
ಸೊ ಹಾಂ ಸರ್, नको नको चुप, लेने वाले नहीं हमें, लेने वाले नहीं हमें भी ಆಗೋ करना. ಗಂಡು ಮಕ್ಕಳು ಅದ ನೋಡ್ರಿ ಡ್ರೆಸ್ಗಳು, ಕುರ್ತಿ ಟಾಪ್. ಇಲ್ಲಿ ರೇಟ್ ಹಾಕ್ಬಿಟ್ರಲ್ಲ ಶಿಲ್ಪ. ಇದು 250 ನೋಡ್ತೇನೆ, ಕಡಿಮೆ ರೇಟಿಂದ ಐತವನು. ಹೊಂಟೀವ್ರಿ, ಯಾವ ನೋಡ್ತಿ ಯಾವ ಬಿಡ್ತಿ. ಹಾಂ, कितना सर ये? पता 3300। कौन सा साड़ी है, क्या नाम बोलते इसे? लखनऊ के है। गुजरात की कौन सा? ಗುಜರಾತ್ ಸಾರಿ. ಇದು ಲಕ್ನೋ ಸಾರಿ ಅಂತ್ರಿ, 3500 ಅಂತ. ಯಾವ್ದು ನೋಡ್ತಿ ಯಾವ್ದು ಬಿಡ್ತಿ, ಹೋಗೋ ನಿನ್ನ ಮಂಜೊಳಗೆ. ಹಾಗೆ ರೇಟ್ ಏನು ಕೊಟ್ರೆ ನೋಡ್ಕೊಂಬಿಡ್ರಿ.
ಅಂಗಡಿ ನೋಡಿ ನೋಡಿ ನೋಡಿಲ್ಲ, ಅಂಗಡಿ ಒಳಗೆ ಹೊಕ್ಕಿವ್ರಿ ಈಗ. ನೋಡಮ್ಮ ಏನು ತೊಗೋತಾರೆ ಶಿಲ್ಪ ಅಂತ, ಯಾವ್ದು ಇಷ್ಟ ಆಗುತ್ತಂತ. ನಾವು ಹಿಂಗೆ ಮ್ಯಾಲೆ ಕೆಳಗೆ ಅಂಗಡಿ ಐತ್ರಿ, ಕರ್ಕೊಂಬಂದರು ಬೇರೆ ಡಿಸೈನ್ ತೋರಿಸ್ತೀನಿ ಅಂತೇಳಿ.
ಹಾಂ, ಕೊಡು. ಖುಷಿ ಅದ್ ನೋಡತ್ತೀನಿ.
ಲೆಹಂಗಾ ತೊಗೊಳತ್ತೀವ್ರಿ ಇಲ್ಲಿ. ಈಗ ಹಿಂಗೆ
कलर वो भी है, ये भी कलर।
ಹಾಂ,
ಈ ಕಲರ್ ಪಿಂಕ್. ಪಿಂಕ್ ಚೆನ್ನಾಗಿ.
ಕೆಪಳಗ್ ನಿಂತ ನೋಡ್ಬೇಕು. ಈಗಂತೂ ಇದನ್ನ ಹಾಕ್ಯಾರ ಕೆಪಳಗ ಅವರು. ಹಿಂಗೆ ಲುಪ್ಪ ಕಾಣಕತ್ತೈತಿ. ಇನ್ನು ಹಿಂಗೆ ನಡೆಯಕ್ಕಾಗತ್ತ ಕೆಳಗಿಳಿದ ನಡಿಬೇಕು.
हाँ, लंबा ना शॉर्ट कर सकते क्या अब तो?
हाँ, लंबा से छोड़ हो जाएगा यहाँ से।
कैसा? हाँ, अच्छा, ಹಂಗೆ ಮಾಡಿ ಹೊಲ್ಸ್ಬೋದು ಅಂತ ನೋಡ.
एल बट बेल
ಈ ಕಲರ್ ಚೆನ್ನಾಗಿದೆ, ಅದ ಕಲರ್ ಚಲೋ ಐತಿ ಪಿಂಕ್.
ಚಂದ ಐತೆ.
ಶಾರ್ಟ್ ಬೇ ನಾವು
ಬ್ಲೌಸ್.
ಇವು ಆಟ ಆಡತ್ತ ನೋಡ್ರಿ. ಇಷ್ಟೊಂದು ಕಿರಿಕಿರಿ ಮಾಡತ್ತ, ಈ ಖುಷಿ ಆದ. ಚಂದನ ಚಂದನದಿಂದ
तुम्हारे के भी लेना ब्रेड है, साइड है।
ನೋಡ
ಹಿಂದಿಂದ ಅಲ್ಲಿ ಮಟ್ಟ ಹೋಗ್ಲಿತ್ತ ನೋಡಲ್ಲಿ.
ಹೌದು
ನೋಡ. ಒಂದ್ರೊಳಗೆ ನಮ್ಮ ಒಂದು ತಿರ್ಗಾಡಕ್ಕೆ ಆಗಲಿಲ್ಲ ರೀ ನಮ್ಗೆ. ಹುಚ್ಚು ಮೊಬ್ಬ ಗಿಮ್ಮ ಅಂತ ತಲೆ, ಯಾವ್ದು ನೋಡ್ಲಿ ಯಾವ್ದು ಬಿಡ್ಲಿ ಅಂತೇಳಿ.
ಹೌದು, ಹಂಗ ಆಗ್ಬಿಡ್ತಾವ.
ಮತ್ತು ನಮ್ಮ ತನು ಹೊಸ ಚಪ್ಪಲ್ ಕಳ್ಕೊಂಬಿಟ್ಟಾರ ಇಲ್ಲಿ ಅಂಗಡಿ ಹೊರಗೆ ಬಿಟ್ಟು ಹೋಗಿದ್ವಿ. ಅದೊಂದು ಮಾನಸಿಕ ಆತು ನಮ್ಗೆ. ಹಾಗಾಗಿ ವಾಪಸ್ ಹೊಂಟಿ ನೋಡ್ರಿ ನಮ್ಮ ಮುಂದೆ ಅಲ್ರ. ಮತ್ತೆ ಈ ಕಡೆ ಎಲ್ಲಿ ನೋಡ್ರಿ ಸಾರಿ ಸಾರಿ ತಲೆ ಗಿಮ್ಮ, ಯಾವ್ದು ತೊಗೋತಿ ಯಾವ್ದು ನೋಡ್ತಿ ಯಾವ್ದು ಬಿಡ್ತಿ ನೋಡ್ರಿ. ಎಷ್ಟು ಸರಿ ಇಂಥ ಸಿಗುದಿಲ್ಲ ಅನ್ನಂಗಿಲ್ಲ. ರೇಟ್ನಾಗ ಹೆವಿ ಅದಾವ ರೀ. ಈ ಕಡೆ ಜಾತ್ರೆ ಸ್ವಲ್ಪ
ಹಾಂ ಹಾಂ, ಈ ಬಂತ ಅದ್ರಾಗ ಒಂದಲ್ಲಿ ಈ ಥರ ವರ್ಕ್ ಅಥವಾ ಈ ಥರ.
ಕೇಳ್ತೇನ.
ಕೇಳ.
ಸ್ನೇಹಿತರೆ, ಹಾಗೆ ನಂಗೆ ಸೀರೆಗಳಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಹಾಗೆ ಲೆಹೆಂಗಾ ಯಾವ ಕಲರು ಚಂದ ಐತೆ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಪಿಂಕ ಅಥವಾ ಅದು ಪಾಸ್ತಾ ಕಲರ್ ಇತ್ತಲ್ಲ ಅದು ಅಂತೇಳಿ. ರೇಟ್ ಏನು ಹೇಳಿರ್ಬೋದು ಅಂತ ಕಮೆಂಟ್ ಮಾಡಿರಿ. ನಮ್ಮ ಕಡೆ ಎಲ್ಲ ಆ ಥರ ಲೆಹೆಂಗಾಕ್ಕೆ ಎಷ್ಟು ಕೊಡ್ಬೋದು, ಯಾಕಂದ್ರೆ ನಾ ಆ ಥರ ಒಮ್ಮೆ ತೊಗೊಂಡಿಲ್ಲ. ನಿಮಗೆ ಏನಾದರೂ ಗೊತ್ತಿದ್ರೆ ಕಮೆಂಟ್ ಮಾಡಿ ಹೇಳ್ರಿ, ನಾ ಹೇಳ್ತೀನಿ ನಿಮ್ಗೆ ಆ ಲೆಹೆಂಗಾಕ್ಕೆ ಎಷ್ಟು ಹೇಳಿದ್ರು ಅವ್ರ ರೇಟ್ ಅಂತೇಳಿ. ಹಾಗೆ ಸೀರೆ ನೋಡೋಕಂತೇಳಿ ಬಂದ್ವಿ ಸೀರೆ ಅಂಗಡಿಗೆ. ಇಲ್ಲಿನ ಹಾಗೆ ವೆರೈಟಿ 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 ಸಿಗ್ತೈತಿ. ಆದ್ರೆ ನಂಗೆ ನಿಜ ಹೇಳ್ತೀನಿ, ರೇಟ್ ಭಾಳ ಕಾಸ್ಟ್ಲಿ ಅನಿಸ್ತು ರೀ. ನಮ್ಮ ಕಡೆನ ಬೇಷ್ ಅನಿಸ್ಬಿಡ್ತು. ಆಮೇಲೆ ಈ ಥರ ಬಾರ್ಗೇನಿಂಗ್ ಮಾಡಿದ್ರೂ ಅವರು ಸರ್ದು ಕೊಡೋದೇ ಇಲ್ಲ ರೀ. ಅವ್ರು ಏನು ಹೇಳ್ತಾರೆ ಅಷ್ಟೇ ರೇಟಿಗೆ ಇದು ಮಾಡ್ತಾರೆ. ನನಗೇನೋ ನಮ್ಮ ಕಡೆನೇ ಶಾಪಿಂಗ್ ಬೇಷ್ ಅಂತ ಅನ್ನಿಸ್ತು. ಆದ್ರೆ ಅಲ್ಲಿ ಕಲೆಕ್ಷನ್ನು ಡಿಸೈನ್ ಗನ ಚಂದ ಚಂದ ಇರ್ತಾವೆ ರೀ. ಅದಕ್ಕಾದರೂ ಅಂದ್ರೆ ಆಯಾ ಸ್ಟೇಟ್ ವೈಸು ಬೇರೆ ಬೇರೆ ಮತ್ತು ಬೇರೆ ಬೇರೆ ಸ್ಟೇಟಿನ ಥರ ಏನೆಲ್ಲ ಫೇಮಸ್ ಇರ್ತಲ್ಲ ಆ ಥರನೇ ಬಟ್ಟೆ ಸಿಗುತ್ತೆ ಅಲ್ಲಿ. ಸಾರಿ ನಾವು ಅಲ್ಲೊಂದು ಕೇಳಿದ್ವಿ, ನೀವು ನೋಡಿರ್ಬೋದು, ಲಕ್ನೋ ಸಾರಿ ಅಂತ ಹೇಳಿದರು. 3600 ರೂಪಾಯಿ ಹೇಳಿದರು ಸೀರೆ. ಅದಕ್ಕೆ ನಿಜ ಗನ ಚಂದ ಇತ್ತು. ಆ ರೇಟ್ ಕೇಳ ನಂಗಂತೂ ಬಿಟ್ಟ ಬಿಟ್ಟ ಆ ಸೀರೆ ಅಲ್ಲಿಗೆ. ಅಲ್ಲಿಂದ ಬಿಟ್ಟು ಇನ್ನೊಂದು ಅಂಗಡಿಗೆ ಬಂದೀವಿ. ಇಲ್ಲಿ ತೋರ್ಸೋದೇನು ಬೇಜಾರು ಮಾಡ್ಕೊಳ್ಳಲ್ಲ ರೀ, ಸಿಕ್ಕಾಪಟ್ಟೆ ತೆಗೆದು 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 ಹಾಕ್ತಾರೆ ಅವರು. ಅದ್ರಾಗ ನಾವು ರೇಟ್ ನೋಡಿ ತೊಗೋಬೇಕು. ಹಾಗೆ ನಮ್ಮ ತನ್ಮಯಂಗಂತೂ ಇಲ್ಲಿ ಖುಷಿನೋ ಖುಷಿ ಬಟ್ಟೆ. ನೀವೆಲ್ಲ ಅಜ್ಮೀರ್ ಫ್ಯಾಷನ್ದಾಗ ತೊಗೊಂಡ್ರೇನೋ ತೊಗೊಂಬಂದ್ರೇನೋ ಅಂತ ಕೇಳಿದರೆ, ಅಜ್ಮೀರ ಫ್ಯಾಷನ್ ಒಳಗೆ ಸಿಂಗಲ್ ಸಿಂಗಲ್ ತೊಗೊಳಕ್ಕಾಗಲ್ಲ, ನಾ ವಿಡಿಯೋದಲ್ಲೇ ಹೇಳೀನಿ, ತೊಗೊಳಕ್ಕೆ ಬರಲ್ಲ ರೀ. ಅಲ್ಲಿ ಏನಿದ್ರು ಹೋಲ್ಸೇಲಾಗಿ ತೊಗೋಬೇಕು, ಬಿಸ್ನೆಸ್ ಮಾಡ್ಬೇಕಂದ್ರೆ ಆ ಥರ ಹೋಗಿ ತೊಗೊಂಬರ್ಬೋದು ಅವನ್ನ. ಸಿಂಗಲ್ ಸಿಂಗಲಾಗಿ ತೊಗೊಳಕ್ಕೆ ಬರೋದಿಲ್ಲ, ಅವ್ರು ಕೊಡೋದಿಲ್ಲ ಸಿಂಗಲ್ ಪೀಸ್ನ. ಹಾಗಾಗಿ ಬೇರೆ ಕಡೆ ನೋಡೋಣ ಅಂತೇಳಿ ನಾವು ಇಲ್ಲಿ ಬಾಂಬೆ ಮಾರ್ಕೆಟ್ ಬಂದ್ವಿ. ಎಲ್ಲರೂ ಅದೇ ಹೇಳಿದ್ರು, ಬಾಂಬೆ ಮಾರ್ಕೆಟ್ ಒಳಗೆ ಸೀರೆಗಳು ಚಲೋ ಇರ್ತಾವೆ, ಅಲ್ಲಿ ಹೋಗ್ರಿ ಶಾಪಿಂಗ್ ಮಾಡೋಕಂತ ಅಂದ್ರೆ ಅಲ್ಲಿ ಲೋಕಲ್ ಒಂದಿಷ್ಟು ಜನ ಕೇಳಿದಾಗ. ಹಾಗಾಗಿ ನಾವು ಇಲ್ಲಿಗೆ ಬಂದಿದ್ದು. ನಿಜ ಸೂರತ್ತಿಗೆ ಬಂದು ಇದು ಒಂದು ಬಾಂಬೆ ಮಾರ್ಕೆಟ್ ಅಂತ ಒಂದು ಏನು ಸಮುದ್ರ ನೋಡ್ದಂಗೆ ಆತು ರೀ, ಬಟ್ಟೆ ಸಮುದ್ರ. ಅಷ್ಟು ಖುಷಿ ಆಯ್ತು, ಅಷ್ಟು ಒಳ್ಳೊಳ್ಳೆ ಸೀರೆಗಳೆಲ್ಲ ಸಿಗ್ತಾವಲ್ಲಿ. ಹಾಗೆ ಸ್ನೇಹಿತರೆ, ಏನೇ ಶಾಪ್ ಮಾಡಿದೆ ಅದೆಲ್ಲ ನಿಮಗೆ ಊರಿಗೆ ಹೋದ್ಮೇಲೆ ಲಾಗ್ ಮಾಡಿ ತೋರಿಸ್ತೀನಂತ. ಮತ್ತು ಈ ಲಾಗ್ ಇಲ್ಲಿಗೆ ಮುಗಿಸ್ತೀನಿ ರೀ. ಸಿಗ್ತೇನೆ ಮುಂದಿನ.